ಇವ್ ನೋಡ್ರಿ, ಈಗ ನಮ್ಗೆ ಸಿ ಸಿ ಪಾಟೀಲ್ ಸಾಹೇಬ್ರು ನಮ್ಮ ಭಾಗಕ್ಕೆ ಅದಾರಲ್ಲ ಶಾಸಕರು, ರೋಡು ಗೀಡು ನಮ್ಮ ಹೊಲಕ್ಕೆ ಹೋಗ್ಲಂಗೆ ಇದ್ದಿದ್ದು ಮಾಡ್ಯಾರ್ರಿ. ಅಗದಿ ನೀಟಾಗಿ ಮಾಡ್ಯಾರ, ಕಣ್ಣು ಮುಚ್ಕೊಂಡು ರಾತ್ರಿ ಹೋಕ್ಕಾರ. ಇವು ಗದ್ದಿಗೌಡ ಸಾಹೇಬ್ರ ಅಂಕಾರ ಈ 3 ಪೀಡ್ ಅದು ಬರಕತ್ತಿ, ನಮ್ಮ ಕರುಮಡಿ ಹಳ್ಳಿ ಮಾತ್ರ ಅವ್ರು ಹೊಳ್ಳಿ ನೋಡಿಲ್ರಿ.
2000 ರೂಪಾಯಿ ಅನುಕೂಲ ಆದ್ರಿ ಎದಕ್ಕೆ ಆಕೈತ್ರಿ? ಅವರು ಅತಿ ಶಿಸ್ತಿಗೆ ಜಗಳರಿ ಅದು ಮನ್ಯಾಗ. ಹಾಂ, ನಾ ಕೊಡುದಿಲ್ಲ ಅಂತ ಹಾಕಿ, ನಾ ಕೊಡುದಿಲ್ಲ ಅಂತ ಹಾಕಿ ಗಂಡ್ಮಾಗ ಏನು ಮಾಡ್ಬೇಕು?
ಮಾದಾಯಿ ನಡೆದಿಲ್ಲಲ್ರಿ. ಈಗ ಇಲೆಕ್ಷನ್ ಮುಂದೆ ಮಾದಾಯಿ ಕುಡಿಸ್ತೀವಿ, ಓಟ್ ಹಾಕಂತಾರ್ರಿ. ಹಾಂ, ಇಲೆಕ್ಷನ್ ಮುಗ್ದಿಂದ ವಾಳಿ ಸುದ್ದಿ ತೆಗುದಿಲ್ರಿ.
ಈಗ ಸ್ಟಾಕ್ ಇಟ್ಟು ಮಾರುವಂಥ ಬೆಳೆಗಳಿಗೆ ನಿಗದಿತ ಬೆಲೆ ಏನು ಬೇಕಾಗಿಲ್ಲ ರೀ. ಇವು ಏನ ಈಗ ಈರುಳ್ಳಿ, ಮೆಣಸಿನಕಾಯಿ ಇವು ಇಟ್ಟು ಮಾರಕ್ಕಾಗಲ್ಲ ರೀ. ಈಗ ಮೆಣಸಿನಕಾಯಿ ರೀ ಈಗ 20-30 ಚೀಲ ಅವನು ಎಲ್ಲಿ ಹಾಕ್ಬೇಕು ರೀ? ಈ ಕಡ್ಲಿ, ಹೆಸರು, ಜೋಳ ಇಂಥವಾದ್ರ ಸ್ಟಾಕ್ ಮಾಡ್ಬೋದು ನಾವು. ಇಂಥವ್ಕರ ಎಟ್ಲೀಸ್ಟ್ ಸರ್ಕಾರದ ಗೌರ್ಮೆಂಟರ ಸ್ವಲ್ಪ ಏನಾರ ಮಾಡಿ ಅದಕ್ಕೊಂದು ನಿಗದಿತ ಬೆಲೆ ಮಾಡಿ ಅಲ್ಲಿ ಇಲ್ಲಿ ತೆಗಿಬೇಕ್ರಿ, ತೆಗೆದು ತೊಗೊಂಡಂಗೆ ಮಾಡ್ಬೇಕ್ರಿ.
ಈಗ ನಿಮ್ಮ ಬಾಗಲಕೋಟೆ ಜಿಲ್ಲೆಯ ಸಂಸದರಂತ ಗದ್ದಿಗೌಡರು ಕಾರ್ಯವೈಖರಿ ಕೆಲಸ, ಅಭಿವೃದ್ಧಿ ಕೆಲಸ ಯಾವ ಥರ ಆಗಿದೆ ಸರ್?
ನಾವು ನಮ್ಮದು ಬಾಗಲಕೋಟೆ ಬರ್ತ್ರಿ, ಅಲ್ಲಿ ಹೊಳೆ ರಥ ಪಕ್ಕದ ಹಳ್ಳಿ ಕರ್ಮ್ರಿ. ಅವ್ರನ್ನ ನಾವು ನೋಡೇ ಇಲ್ರಿ. ಗದ್ದಿಗೌಡ್ರು ಬಂದೇ ಇಲ್ಲ ನಮ್ಮೂರಿಗೆ, ಅವ್ರು ನಾವು ನೋಡೇ ಇಲ್ಲ,
ಸಂಸದರ ಆಯ್ಕೆ ಆದ್ಮ್ಯಾಗ ಏನು ನೋಡಿಲ್ಲ ಅವ್ರು.
ನೋಡೇ ಇಲ್ರಿ ಅವ್ರನ್ನ. ಈಗ 3 ಪೀಡ್ ಆದ್ರೆ ಅವ್ರು ಬರಕತ್ತಿ ನಮ್ಮ ಊರಿಗೆ ಅವ್ರು ಎಂತಾರ ಅದಾರ ಅಂತ ನಾವು ಅವ್ರು ನೋಡಿಲ್ರಿ. ಅವ್ರಿಂದ ಏನು ಕೆಲಸನೂ ಹೋಗಿಲ್ರಿ. ಈ ಸಲ ಅವ್ರಿಗೆ ಬಂದೇ ಇಲ್ರಿ, ಅವ್ರನ್ನ ನೋಡೇ ಇಲ್ರಿ.
ಈಗ ಅವರು BJP ಅವರಾದ್ರು, Congress ಯಾರ್ದಾರ ಈಗ ಅಲ್ಲಿ ಮತ್ತೆ ಇವರು
ಈ ಸಲ ವಿನಾ ಕಾಶಪ್ಪನವ್ರು ಏನೋ ಕೊಡ್ತಾರಂತ್ರಿ.
ಹೆಂಗೆ ಅವ್ರ ಪ್ರಕಾರ ನಿಮ್ದು ಹೆಂಗೆ
ಅವ್ರ ಪ್ರಕಾರ ಅಂದ್ರೆ ಅದು ಅದಕ್ಕೆ ಮಾಡ್ತೀವಿ ರೀ. ಈ ಸಲ ಎಲ್ಲ ಎಲ್ಲ ತಗೋರಿ, ಈ ಸಲ ಅದಕ್ಕೆ ಮಾಡ್ತಾರೆ ರೀ. ನಾವು ಅವ್ರು ಮಾತಾಡ್ಸೇ ಇಲ್ರಿ. ಗದ್ದಿಗೌಡ ಸಾಹೇಬ್ರು ಬಂದೇ ಇಲ್ಲ, ಸರಿ ಇಲ್ರಿ ಅವರು, ಸರಿ ಕೆಲಸ ಮಾಡೇ ಇಲ್ಲ. ನಮ್ಮ ಹಳ್ಳಿ ಅಂಕರ್ ಭಾಳ ನೋಡೇ ಇಲ್ರಿ ಅವರು, ನೋಡೇ ಇಲ್ರಿ.
ನೋಡೇ ಇಲ್ಲ ಅವ್ರು. ಈಗ
ಅಲ್ಲ ಮಾಡ್ತೀವಿ ಅಂದ್ರೆ ಚಲೋ ಅಲ್ರಿ, ರೈತ್ರಿಗೆ ಮಾಡಿದ್ರೆ ಚಲೋ ಅಲ್ಲ. ಈಗ ನೋಡ್ರಿ, ಹೆಸರು ಆದವು ಈಗ ಇನ್ನು ತೆಗಿತೀನಿ ಅಂದರು ಅದನ್ನು ತೆಗ್ದಿಲ್ಲ. ಈಗ ಅಲ್ಲಿ ಇಲ್ಲಿ ಈಗ ಹೋದ ಸಲ ತೆಗ್ದಿದ್ರು, ಈ ಸಲ ಕಡ್ಲಿ ಮಾರಿದ್ರೆ ತೆಗ್ದೇ ಇಲ್ರಿ. ಅಲ್ಲಿ ಇಲ್ಲಿ ಚಲೋ ಆಗೇ ಇಲ್ಲ. ಫೆಡ್ರೇಷನ್ಗೆ ಹಾಕ್ಬೇಕಂದ್ರೆ ತೆಗ್ದೇ ಇಲ್ಲ. ಎಲ್ಲ ರೈತರು ಫೆಡ್ರೇಷನಿಗೆ ಹೋಗಿಂದ ಇಕ್ಕಟ್ಟ ಇನ್ನು ತೆಗಿತಾರೆ ರೀ. ಆಮೇಲೆ ನಮ್ಮ ಕಡೆ ರೈತರ ಕಡೆ ಮಾಲಿರೋಲ್ಲ. ಏನಾದ್ರೂ ಖರೀದಿಗಾರಿಗೆ ಒಳ್ಳೇದು ಮಾಡೋಂಗೆ ಮಾಡ್ತಾರೆ, ರೈತರಿಗೆ ಏನೂ ಲಾಭ ಇಲ್ಲ ರೀ.
ಸರ್
ಹಿಂಗೆ ನೋಡೋಣಕ್ಕನ್ನಕೇನ್ರಿ ನಮ್ಗೆ ಒಟ್ಟಾರೆ ನಮ್ಮ ಇದನ್ನ ನೋಡಕತ್ತಿದ್ರೆ ಈ Congress ಸರ್ಕಾರನ ಒಟ್ಟು ರೈತರಿಗೆ ಚಲೋ ಅಂತ ನಮ್ಮ ಅನ್ಸಿಕೆ ರೀ. ಉಳ್ಕೆದಾರದ ನಾವು ಹೇಳಲ್ರಿ. ಇವೆಲ್ಲ ಈಗ ನೋಡಿ ಸಿದ್ದರಾಮಯ್ಯ ಅಕ್ಕಿ ಮಾಡಿದರು, ನಮ್ಮ ಎಲ್ಲ ಇದು ಮಾಡಿದರು, ಒಳ್ಳೇದು ಮಾಡ್ತಾರೆ ರೀ. ಅವರು ಇದ್ದಾಗ 2018-19ರಾಗ ಫಸಲ್ ಬಿಮಾ ಯೋಜನೆ ಲೆಕ್ಕ ಬಿಟ್ಟು ಬಂತ್ರಿ. ಈಗ ಒಳ್ಳೆ 4-5 ವರ್ಷ ಅದು ಏನಿಲ್ಲ ಅಲ್ರಿ. 18-19ರಾಗ ಕನಿಷ್ಠ ಎಕರೆಗೆ 20, 20, 30 ಸಾವಿರ, 5 ಲಕ್ಷ 6 ಲಕ್ಷ ಬಂತ್ರಿ, ಬಂದತ್ರಿ, ಗ್ಯಾರಂಟಿ ಬಂದವ್ರಿ. ಈಗ ಒಳ್ಳೆ 4-5 ವರ್ಷ ಆತು ಏನೂ ಇಲ್ರಿ.
ನಿಮ್ದು ಎಷ್ಟು ಎಕರೆ ಹೊಲ ಐತಿ?
ನಮ್ಮದು 26 ಎಕರೆ ಐತ್ರಿ.
ಎಲ್ಲ ಹಾಕಿರ ಬೇರೆ ಬೇರೆ?
ಇಲ್ರಿ, ಬೇರೆ ಬೇರೆ ಹಾಕಿ ಮೆಣಸಿನ್ಕಾಯಿ ಸ್ವಲ್ಪ ಎಲ್ಲ ಬೆಳಿತೀವಿ ನಾವು. ಈರುಳ್ಳಿ, ಮೆಣಸಿನಕಾಯಿ, ಕಡ್ಲಿ ಬಾಳ್ರಿ, ಜೋಳ ರೀ.
ಈಗ ತಗೊಂಡೋಗಿಲ್ಲ ಅಂದ್ರೆ ಹಾಕ್ತಾನೆ.
ಆದ್ರೆ ಸರ ಈ ಗೋರ್ಮೆಂಟ್ ಫೆಡ್ರೇಷನ್ ತೆಗಿತಾರ. ಶಿರೋಳ ನಮ್ಮಲ್ಲಿ ಶಿರೋಳ ಹೊಳೆ ಅಲ್ರು ಹಿಂಗೆ ಹಿಂಗೆ ತೆಗಿತಾರೆ ರೀ. ಅದನ್ನ ತಗೋ ಬದ್ಲಿ ರೈತರಿಗೆ ಯಾವ ತಿಂಗಳದಾಗ ಮಾಲ್ ಬರ್ತಪ್ಪ, ಎಷ್ಟನೇ ತಿಂಗ್ಳಿಗೆ ನಾವು ತೆಗಿದ್ರೆ ರೈತರಿಗೆ ಅನುಕೂಲ ಆಗುತ್ತಾ, ಎಲ್ಲ ಸಾಲ ಮಾಡಿರ್ತಾರೆ ರೀ. ಇನ್ನು ಒಂದು ತಿಂಗ್ಳು ಇಟ್ಕೊಂಡು ಕುಂದ್ರಬೇಕಾದ್ರೆ ಬಡ್ಡಿ ಹಂಗೆ ತೆಗೆದಿರ್ತಾರೆ. ಒಂದು ತಿಂಗ್ಳು ಮೊದಲ ತೆಗೆದ್ರೆ ಅದ ಈಗೇನು ಫೆಡ್ರೇಷನ್ ಶುರು ಮಾಡಿದ್ರಲ್ಲ ಅಲ್ಲಿ ಕೊಡ್ತಾರೆ ರೀ. ಎಲ್ಲರ ರೈತರ ಹೋಗಿ ಮಾಲ್ ಹೋಗಿಂದ ಆಮೇಲೆ ಗೋರ್ಮೆಂಟ್ ಫೆಡ್ರೇಷನ್ ಅನೌನ್ಸ್ಮೆಂಟ್ ಮಾಡಿ ಆವಾಗ ತುಂಬ ಅಂತ ಹೇಳ್ತಾ ಅಲ್ಲಿ ಮಟ್ಟ ರೈತರು ಇಟ್ಕೊಳಕ್ಕಾಗಲ್ರಿ. ಗೊಬ್ಬರ, ಬೀಜ, ಎಣ್ಣೆ ಪಣ್ಣಿ ಸಾಲ ಮಾಡಿರ್ತಾರೆ ರೀ. ಆದಷ್ಟು ಯಾವ್ದೇ ಸರ್ಕಾರ ಇಲ್ರಿ, ದೌಡ್ ಓಟು ಇದನ್ನ ಮಾಡಿ ಫೆಡ್ರೇಷನ್ ಅನುಕೂಲ ಮಾಡಿದ್ರೆ ಅನುಕೂಲ ಆಗುತ್ತೆ ರೈತರಿಗೆ. ಸರ್ಕಾರ ಯಾವ್ದಾರ ಇಲ್ರಿ, ಅದನ್ನ ಮಾಡ್ಬೇಕ್ರೆ ರೈತರಿಗೆ, ಅದನ್ನ ಮಾಡಕತ್ತ ಇರಲಿಲ್ಲ. ಹೊಕ್ಕರಿ ಸಮೀಪಗತ್ತ ಹೊಕ್ಕರ ಮಾಡ್ತಾರೆ, ಇಲ್ಲಿ ಎಲ್ಲಿ ಮಾಡ್ಬೇಕ್ರಿ ಅದನ್ನ ನಾವು ರೈತರು ಮಾಡ್ಬೇಕಾದ್ರೆ ಇಲ್ಲಿ ಯಾರು MLA, MPಗಳು, ಶಾಸಕರು ಕೂಡ ಮಾಡಿದ್ರೆ ನಮ್ಗೆ ಅನುಕೂಲ ಆಕ್ಕವ್ರಿ. ಅದನ್ನ ಮಾಡಿಕೊಡ್ಬೇಕ್ರಿ ಇವರು ಶಾಸಕರಾದಂತಾರೆ. ಇವ್ರು ನೋಡ್ರಿ, ನಮ್ಗೆ CC Patil ಸಾಹೇಬ್ರು ನಮ್ಮ ಭಾಗಕ್ಕೆ ಅದಾರಲ್ಲ ಶಾಸಕರು, ರೋಡು ಗೀಡು ನಮ್ಮ ಹೊಲಕ್ಕೆ ಹೋಗ್ಲಂಗೆ ಇದ್ದಿದ್ದು ಮಾಡ್ಯಾರ್ರಿ. ಅಗದಿ ನೀಟಾಗಿ ಮಾಡ್ಯಾರ, ಕಣ್ಣು ಮುಚ್ಕೊಂಡು ರಾತ್ರಿ ಹೋಗ್ತಾರ. ಇವು ಗದ್ದಿಗೌಡ ಸಾಹೇಬ್ರ ಅಂಕಾರ ಈ 3 ಪೀಡ್ ಅದು ಬರಕತ್ತಿ ನಮ್ಮ ಕರುಮಡಿ ಹಳ್ಳಿ ಮಾತ್ರ ಅವ್ರು ಹೊಳ್ಳಿ ನೋಡಿಲ್ರಿ.
ಅಂದ್ರೆ ಈ ಸರಿ ನೀವು ಬದಲಾವಣೆ ಬಯಸಕ
ಬದಲಾವಣೆ ನಾವು ಅಂಕರ್ ಮಾಡ್ತೇವ್ರಿ, ಉಳ್ಕೆದಾರ ಹೆಂಗೆ ಮಾಡ್ತಾರೋ ಏನೋ ಅವ್ರಿಗೆ ಬಿಟ್ಟಿದ್ರಿ. ನಾವು ಕಾಯಂ ಅವ್ರಿಗೆ ಮಾಡೇವ್ರೆ, 3 ವರ್ಷ ಆದರೂ ಅವ್ರು ನಾವು ನೋಡೇ ಇಲ್ಲ, ಅವ್ರು ಏನೂ ಮಾಡೇ ಇಲ್ಲ, ಅವ್ರಿಗೆ ಈ ಸಲ ನಾವು ಮಾಡೋದೂ ಇಲ್ರಿ.
ತಮ್ಮ ತಮ್ಮ ಇದನ್ನು ಮಾಡ್ಕೋತಾರೆ. ರೈತರಿಗೆ ಏನು ಪರಿಹಾರನೂ ಬಿಟ್ಟಿಲ್ಲ, ಏನೂ ಇಲ್ಲ, ಬೆಳೆ ವಿಮೆ ಇಲ್ಲ, ಬೆಳೆ ಪರಿಹಾರ ಇಲ್ಲ, ಮಳೆ ಇಲ್ಲ, ಏನು ದನಗಳಿಗೆ ಸೊಪ್ಪಿಲ್ಲ, ಮನುಷ್ಯರಿಗೆ ಜೋಳ ಗೋಧಿನೂ ಇಲ್ಲ.
ಈಗ ಮತ್ತೆ ಲೋಕಸಭಾ ಚುನಾವಣೆ ಬರತೈತಿ, ಸಂಸದರಂತ ಪ್ರಹ್ಲಾದ್ ಜೋಶಿ ಕಾರ್ಯವೈಖರಿ ಬಗ್ಗೆ ಏನ್ ಹೇಳ್ತೀರಿ?
ಈಗ ಏನು ಏನು ಹೇಳೋದ್ರಿ ಅವ್ರು ರಾಜಕೀಯಗಾರ, ನಾವು ರೈತರ, ನಮ್ಗೆ ಏನಾರ ಪರಿಹಾರ ಕೊಟ್ರೆ ಏನಾರ
ಏನ್ ಹೇಳಕ್ ಬಯಸ್ತೀರಿ ಹೇಳ್ರಿ? ಸರ್ಕಾರ ಏನ್ ಮಾಡ್ಬೇಕು ಹೇಳ್ರಿ?
ಸರ್ಕಾರ ಏನು ಮಾಡ್ಬೇಕಂದ್ರೆ ನಮಗೆ ಬೆಳೆ ಪರಿಹಾರ ಕೊಡ್ಬೇಕು ರೀ. ಬೆಳೆ
ಎಷ್ಟು ಕೊಡ್ಬೇಕು ಎಕರೆಗೆ? ಎಷ್ಟು ಹಾಕಿ ಎಷ್ಟು ಕೇಳತ್ತೀರಿ ನೀವು?
ಎಕ್ರೆಗೆ ಒಂದು 10,000 ರೂಪಾಯಿ ರೀ.
ಎಕರೆಗೆ 10,000 ಕೇಳತ್ತೀರಿ.
ಹಾಂ, ಎಕ್ರೆಗೆ 10,000 ರೂಪಾಯಿ ರೀ.
ಈಗ ಎಷ್ಟು ಕೊಡತ್ತಾರ್ರಿ
ಈಗ ನೋಡ್ರಿ ಹಂಗಾರೆ 10,000 ರೂಪಾಯಿಗೆ ಖರ್ಚು ಮಾಡೇವ್ರಿ, 1 ರೂಪಾಯ್ದು ಬೆಳೆ ಇಲ್ಲ, ಮಾಲಿಲ್ಲ, ಏನಿಲ್ಲ, ದನಗಳಿಗೆ ಮೇವೂ ಇಲ್ಲ, ನಮ್ಗೆ ಕಾಳಿಲ್ಲ.
ಈಗ ಅವ್ರಿಗೆ?
ಈಗ ನಾವು ತಂದು ಮಾಲಿಗೆ ಸದ್ಯಕ್ಕೆ ರೇಟ್ ಇಲ್ಲ. ಉಳ್ಳಾಗಡ್ಡಿ ನೋಡ್ರಿ, ಉಳ್ಳಾಗಡ್ಡಿದು 4,000 5,000 ಇತ್ತು. ಅದಟ್ಟು ನಮಗೆ ಕಂಟಿನ್ಯೂ 3,000 ರೂಪಾಯಿನಾರ ಮಾರಿದ್ರೆ ಅದಾರ ಇದಾಕೈತಿ ರೀ. ಅದೂ ಇಲ್ಲ. ಈಗ ಸದ್ಯ 1,000 1,500 ರೂಪಾಯಿ ತೊಗೊಂಬಂದಾರ, ಅದ್ರದ್ದು ಆಳಿನ ಖರ್ಚಾಗೋದಿಲ್ಲ. ಏನು ಮಾಡೋದು ನೋಡ್ರಿ ರೈತ್ರು, ಹೆಂಗೆ ಮಾಡೋದ್ರಿ ಈಗ? ಅವ್ರನ್ನ ಕೇಳ್ಬೇಕು ಬಿಡ್ರಿ ನಾವು. ಅವ್ರನ್ನ ಕೇಳಿದ್ರೆ ಒಮ್ಮೆ ಬೆಂಗ್ಳೂರಾಗಿರ್ತಾರೆ, ಒಮ್ಮೆ ಇದ್ರಾಗಿರ್ತಾರೆ, ಎಲ್ಲಿ ಅಂತ ಹೋಗ್ಬೇಕ್ರಿ ಅವ್ರನ್ನ ನಾವು ರೈತರು.
ಸರ್ಕಾರ ದುನಿಯಾಗ ಅವರೇ ಇರ್ತಾರ.
ಅವರು ಎಲ್ಲಾರು ಒಂದು ಮೀಟಿಂಗ್ ಇಟ್ರೆ ನಾವು ಕೇಳ್ಯಾರ ಕೇಳ್ತಿರ್ತೇವೆ ರೈತರು ಒಟ್ಟರು ಕೂಡಿಸಿ ಮೀಟಿಂಗ್.
ಚುನಾವಣೆ ಇದ್ದಾಗ ನಿಮ್ಮ ಮನೆ ಬಾಗಿಲಿಗೆ ಬರ್ತಾರಲ್ಲ, ಹಂಗ
ಮನೆಗೆ ಬಂದು ನಿಮ್ಮ ಮನೆಗೆ ಒಬ್ರನ್ನ ಶಾಲಿ ಕಲ್ತಾರ ನೌಕರಿ ಕೊಡಿಸ್ತೇವೆ, ಇದನ್ನು ಮಾಡ್ತೇವೆ, ಮಹಿಳೆಯರಿಗೆ ಇದನ್ನು ಕೊಡ್ತೇವೆ, ಏನೂ ಇಲ್ಲ ಇಲ್ರಿ ಒಟ್ಟು.
ಹೊಳ್ಳಿ ಆರಿಸಿ ಬಂದರು ಹೋಗಿಬಿಟ್ರು.
ಚುನಾವಣೆ
ಚುನಾವಣೆ ಸಂಬಂಧ ಅಷ್ಟೇ ರೀ ಅದು ಅವ್ರದ್ದು. ಅವ್ರು ಆರಿಸಿ ಬರೋ ಮಟ್ಟ ನಮಗೆ ಓಟ್ ಹಾಕ್ರಿ, ನಮ್ಗೆ ಇದನ್ನು ಮಾಡ್ತೇವೆ ಅದನ್ನು ಮಾಡ್ತೇವೆ ಅಂದ್ರೆ ನಾವು ಮಳೆ ಬಿದ್ದರೆ ರೈತರು ಓಟ್ ಹಾಕಿದ್ದೀವಿ, ಏನೂ ಇಲ್ಲ ಇಲ್ಲ ನಮಗೆ.
ಅಲ್ಲ, ಈ ಸಲ ಬರಗಾಲ ಅಂತ ಘೋಷಣೆ ಮಾಡ್ಯಾರ ಧಾರವಾಡ ಜಿಲ್ಲಾನ.
ಬರಗಾಲ ಅಂತ ಇದನ್ನು ಮಾಡ್ಯಾರ, ಮತ್ತು ಏನು ಪರಿಹಾರ ಇಲ್ಲ ಅಲ್ರಿ, ಹೆಂಗೆ ಮಾಡೋದು ಹೇಳ್ರಿ ಹಂಗಾರೆ?
ಕೊಟ್ಟಿಲ್ಲ ಎಷ್ಟು ಬಂದಿಲ್ಲ,
ಏಟು ಇಲ್ಲ ಇಲ್ರಿ, 1 ರೂಪಾಯಿ ಕೊಟ್ಟಿಲ್ಲ ರೀ ನಮಗೆ ಅವ್ರು. ಏನವ ಏನು ಈ 2000 ರೂಪಾಯಿ ಬಿಡ್ತೇವೆ ಅಂತೇಳಿ ಹೆಣ್ಮಕ್ಳಿಗೆ ಮಾಡ್ಯಾರಲ್ಲ, ಅದೇ 2000 ರೂಪಾಯಿ ಬರಾಕ್ತದೆ ನೋಡ್ರಿ. ರೇಷನ್ ಬರ್ತೈತಿ, 2000 ರೂಪಾಯಿ ಬರ್ತೈತಿ.
ಅನುಕೂಲ ಆಗೈತೆ ರೇಟ್ ಒಟ್ಟದ 2000 ರೂಪಾಯಿ.
ಅದೇ 2000 ರೂಪಾಯಿ ಅನುಕೂಲ ಆದ್ರೆ ರೀ ಎದಕ್ಕೆ ಆಕೈತಿ ರೀ? ಅವರು ಅತಿ ಸಿಸಿ ಜಗಳ್ರಿ ಅದು ಮನ್ಯಾಗ. ಹಾಂ, ನಾ ಕೊಡೋದಿಲ್ಲ ಅಂತ ಹಾಕಿ, ನಾ ಕೊಡೋದಿಲ್ಲ ಅಂತ ಹಾಕಿ ಗಂಡ್ಮಾಗ ಏನು ಮಾಡ್ಬೇಕು? ನಿಮ್ಮದು ಬಂದೈತೆ ತಗೋ, ನಿಮ್ಗೆ ಇದನ್ನು ಮಾಡ್ಯಾವ ಅಂತ ಗಂಡು ಮಕ್ಳು ಸುಮ್ಮನೆ ಆಗೋದು ಮತ್ತು ಹೊರಗೆ ದುಡ್ಯಾಕ ಹೋಗೋದು. ಇನ್ನೂ ಇಲ್ರಿ, ಹೊಳೆಗೆ ನೀರೇ ಇಲ್ರಿ, ಕುಡಿಯಾಕ ನೀರಿಲ್ಲ. ಮನುಷ್ಯರು ಹೊಲಕ್ಕೆ ಹಾಸಾಕೆ ಎಲ್ಲಿ ಬಿಡ್ಬೇಕು ರೀ ನೀರು? ಅವರು ಬೋರ್ ಹಾಕಿಸ್ತೇವೆ ಅಂದ್ರೆ ಬೋರೂ ಬೀಳುದಿಲ್ಲ, ಎಲ್ಲ ಬತ್ತಿ ಹೋಗಿಬಿಟ್ಟವ್ರಿ.
ಎಲ್ಲ ಬತ್ತಿ ಹೋಗ್ಬಿಟ್ಟಾರೆ.
ಏನೂ ಇಲ್ಲ.
ದನಕರುಗಳು ಹೆಂಗ್ರಿ ಮತ್ತೀಗ?
ದನಕರ ನೋಡ್ರಿ, ಎಲ್ಲ ಏನು ಇದ್ದಿದ್ದು ಮಾರಿ ಬಿಡೋದು ನೋಡ್ರಿ. ದನ ಕರ ಮತ್ತು ಮಳೆಗಾಲ ಆದಾಗ ತೊಗೊಳೋದು. ಈಗೆಲ್ಲ ಮಾರಿ ಸುಮ್ಮನೆ ಎಲ್ಲಾರು ದಾಡ್ಕರದು ಹುಬ್ಬಳ್ಳಿಗಾರ ಗೌಂಡ್ಯಾರ ಕೈಯಾಗ ಹೊರಕ್ಕೆ ಹೋಗಿಬಿಡೋದು. ಮತ್ತು ಏನು ಮಾಡೋದ್ರಿ ಇನ್ನು?
ಈಗ ಅಂತಿಮವಾಗಿ ಈಗ ಲೋಕಸಭೆ ಚುನಾವಣೆ ಬರತೈತಿ. ಈಗ ಲೋಕಸಭೆ ಚುನಾವಣೆಯಲ್ಲಿ ಯಾರು ಬರ್ಬೇಕು ಅಂತ ಬಯಸ್ತೀರಿ ನೀವು? ಈಗ ಆಲ್ರೆಡಿ 10 ವರ್ಷ ಆಡಳಿತ ನೋಡಿರಿ ನೀವು.
ಏನು ಎಲ್ಲರೂ ಹಂಗಾರಿ. ಈಗ ನಾವು ಬಂದ್ರೆ ನಾವು ಇಂಥದ್ದು ಮಾಡ್ತೇವೆ, ಇಂಥದ್ದು ಓಟ್ ಹಾಕ್ರಿ ಅಂತಾರೆ. ಹೊಳ್ಳಿ ಅವ್ರು ಬಂದು ನಮ್ಗೆ ಏನು ದಾದ ಮಾಡೋದಿಲ್ಲ, ರೈತರನ್ನ ದಾದ ಮಾಡೋದಿಲ್ಲ ರೀ ಅವರು.
ಈಗ ಪ್ರಹ್ಲಾದ್ ಜೋಶಿ ಅವ್ರು ಏನು ಬಂದಾರ ನಿಮ್ಮೂರಿಗೆ? ಏನ್ರ ಇವಾಗ ಏನು ಅಭಿವೃದ್ಧಿ ಕಾರ್ಯಗಳು
ಈ ಓಟ್ ಹಾಕೋಕ್ಕಿಂತ ಮೊದಲು ಬಂದಿದ್ರಿ, ನಾವು ಅದನ್ನು ಮಾಡಿಸ್ತೇವೆ ಇದನ್ನು ಮಾಡಿಸ್ತೇವೆ ಅಂತೇಳಿ ಅಂದ್ರೆ ಭಾಷಣ ಮಾಡಿ ಹೋದ್ರಿ ಅವ್ರು ಬಂದು. ಏನೂ ಇಲ್ಲ ರೀ ನಮ್ಮ ತಾಲೂಕಿಗೆ, ನವಲಗುಂದ ತಾಲೂಕಿಗೆ ಏನು ಒಟ್ಟು ಪರಿಹಾರ ಅನ್ನೋದಿಲ್ಲ, ಏನೂ ಇಲ್ಲ ಇಲ್ಲ ನೋಡಿರಿ, ಒಟ್ಟು ಏಟು ಇಲ್ಲ.
ಈಗ?
ಏನು ಬಸ್ಸಿನ್ಯಾಗ ಅಡ್ಡಾಡ್ತಾರೆ ಬಿಡ್ರಿ, ಏನು ಉಚಿತ ಅಂದ್ರೆ ಅದ್ರ ಏನು ಅದು ಏನು ನಾಮಂತಿ ಎಲ್ಲಿ ಕಳ್ಸೋದೂ ಇಲ್ಲ ರೀ, ಏನು ಮಾಡೋದೂ ಇಲ್ಲ. ಹಳ್ಳಿ ಮಂದಿ ದಿನಂಪ್ರತಿ ಎಲ್ಲಿ ಅಡ್ಡಾಡ್ಬೇಕು ರೀ ಅವ್ರು? ಎಲ್ಲಿ ಹೋದ್ರೆ ಇಲ್ಲೇ ಎಲ್ಲಾರು ಊರಿಗೆ ಪಾರಿಗೆ ಹೋದ್ರೂ ಒಂದಿನ ಹೋಗ್ತೇವೆ ಬರ್ತೇವೆ ರೀ ಇಷ್ಟ.
ಚಲೋ ಅಂತಿರೋ ಏನಂತೀರ ಅಂತ ಕೇಳತ್ತೀನಿ.
ಚಲೋ ಅಂತೇವ್ರಿ, ಏನು ಚಲೋ ಅಲ್ರಿ ಅದು. ಇನ್ನೂ ಶಾಲಿ ಮಕ್ಳಿಗೆ ಫ್ರೀ ಮಾಡಬೇಕು, ರೈತರಿಗೆ ಫ್ರೀ ಮಾಡ್ಬೇಕು ಅವರು. ಇದನ್ನು ಸುಳ್ಳ ಇಡೀ ಜಗತ್ತಿಗೆ ಜಗಳ ಹಚ್ಕೊಂತಾರ ಅವ್ರು. ಏನು ಮಾಡ್ತೀರಿ? ಶಾಲೆ ಮಕ್ಕಳಿಗೆ ಕಾಲು ಇಲ್ದವ್ರಿಗೆ ಕಣ್ಣು ಇಲ್ದವ್ರಿಗೆ ಅವ್ರಿಗೆ ಫ್ರೀ ಮಾಡಿದ್ರೆ ಅನುಕೂಲ ಆಕೈತ್ರಿ ಅವ್ರಿಗೆ. ಹಿರಿಯರಿಗೆ ಒಟ್ಟು ಹಿರಿಯರಿಗೆ ಏನೂ ಒಂದು ರೂಪಾಯಿ ಪಗಾರ ಇಲ್ಲ ಅವಕ್ಕೆ. ಅವ್ನ ಮನ್ಯಾಗ ಹೆಂಗೆ ನೋಡ್ಬೇಕು? ಬರಗಾಲ ಬಿದ್ದೈತಿ, ಹೆಂಗೆ ನೋಡ್ಬೇಕು ಅವರು? ಅವು ಏಟು ಕೊಡ್ತಾನೆ ಅಷ್ಟೇ ತಿನ್ಬೇಕು ಅವು. ಯಾವಾಗ ಚಹಾ ಕುಡ್ತೀವಿ ಅವಾಗ ಅಷ್ಟೇ ಚಹಾ ಕುಡಿಬೇಕು ಅವರು.
ಅಲ್ರಿ, ಎಲ್ಲ ಬೆಳೆ ಅಂತಂದ್ರೆ ಎಲ್ಲ ಬೆಳೆಗೆ ರೈತರು ಕೇಳ್ಬೇಕಾದ್ರೆ ಎಲ್ಲ ಬೆಳೆನೂ ಕೇಳ್ತಾರೆ. ಈಗ ನಾವೊಂದು ಬೆಳೆ ಹಾಕಿರ್ತೀವಿ ರೀ, ರೈತ ಇನ್ನೊಂದು ಬೆಳೆ ಹಾಕ್ತಾನೆ, ಮತ್ತು ಅವನ ಆ ಬೆಳೆ ಕೇಳೋನ್ರಿ, ನಾನು ಆ ಬೆಳೆ ಕೇಳೋನ್ರಿ. ನಾವು ಕೇಳ್ತೀವಿ ರೀ, ಅವ್ರು ಕೊಡ್ಬೇಕಲ್ರಿ. ಅವ್ರು ತಮಗೆ ಯಾವ್ದು ನಿಗಿತೈತಿ ನೋಡ್ಕೊಂಡು ಅದನ್ನ ಹಾಕ್ತಾರೆ ಅವರು. ಅವ್ರು ಏನು ಮಾಡ್ತಾರೆ ರೀ, ಕಡಿಮೆ ಆದಿರ್ತೈತಿ ಅದನ್ನ ಹಾಕ್ತಾರೆ. ನಾವು ಬೆಳೆ ಮತ್ತು ತುಂಬಿದ್ದು ಅಂದ್ರೆ ಅವ್ರು ಹಾಕೋದು ಒಂದಾಗತ್ತೆ ರೀ. ರೈತರಿಗೆ ಕಂಪಲ್ಸರಿ ಒಟ್ಟು ರೈತರಿಗೆ ಮುಟ್ಟೋದಿಲ್ಲ ರೀ ಅದು. ಈ ಥರ ಆಕತ್ರಿ.
ಈಗ ಅವ್ರೇನು
ರೈತರಿಗೋಸ್ಕರ ಪ್ರತಿಭಟನೆ ಮಾಡಿದ್ರೆ ಅಂದ್ರೆ ಒಳ್ಳೇದು ಅಂತೀವಿ ನಾವು. ನಮ್ಗೆ Congress BJP ಅಲ್ರಿ, ನಮ್ಗೆ ರೈತರಿಗೆ ಯಾರು ಒಳ್ಳೇದು ಮಾಡ್ತಾರೆ ಅದು ಬೇಕನ್ನೋರು ನಾವು ರೀ. ಮಾದಾಯ ನಡೆದಿಲ್ಲಲ್ರಿ. ಈಗ ಇಲೆಕ್ಷನ್ ಮುಂದೆ ಮಾದಾಯ ಕೊಡಿಸ್ತೀವಿ, ಓಟ್ ಹಾಕಂತಾರೆ ರೀ. ಹಾಂ, ಇಲೆಕ್ಷನ್ ಮುಗ್ದಿಂದ ವಾಳಿ ಸುದ್ದಿ ತೆಗುದಿಲ್ಲ ರೀ.
ಏನು ಮಾಡಿ ಮಗನ.
ಅವ್ರು ಏನು ಮಾಡಿಲ್ಲ ರೀ ನಮ್ಮ ಭಾಗಕ್ಕೆ. ನಮ್ಮ ಹಳ್ಳಿ ಒಳಗೆ ಅಕ್ಕಾರ ಏನು ಮಾಡಿಲ್ಲ ರೀ, ಏನು ಮಾಡಿಲ್ಲ ರೀ.
ಏನು ಮಾಡಿಲ್ಲ.
ಇವ್ರು ಇನ್ನೂ CC Patil ಅದಲ್ಲ ರೀ, ಅವ್ರು ಮಾಡ್ಯಾರ. ಆದ್ರೆ ಅವ್ರು ಮಾಡ್ಯಾರ, ಅವ್ರು ಏನು ಗದ್ದೆ ಕೊಡ್ರಿ ಏನು ಮಾಡಿಲ್ಲ ರೀ ಅವರು.
ಇಲ್ಲ, ಸರ್ಕಾರಲಿಂದ ಎಷ್ಟು ಬರ್ಲಿಕ್ಕೆ ಫಸಲು ವಿಮೆ ಒಳಗೆ?
ಕೇಂದ್ರ ಸರ್ಕಾರಲಿದ್ರೆ ಅದು PM Kisan 6,000 ಬರ್ತಾರೆ, 4 ತಿಂಗಳು ಒಮ್ಮೆ 2,000 ರೀ.
PM ಬರ್ತೈತೆ.
ಹ್ಞೂ ರೀ.
ರಾಜ್ಯ ಸರ್ಕಾರಲಿಂದ?
ರಾಜ್ಯ ಸರ್ಕಾರಲಿದ್ರೆ ಬಂದಿಲ್ಲ ರೀ ಅದು. ಅದು 2,000 4,000 ಮಾಡಿದ್ರಲ್ಲ ರೀ.
ಈಗ ರೈತರು ಎಷ್ಟಂದ್ರೆ ನೀವು APMCಗೆ
ರೀ 12 ಚೀಲ ತಂದೀವಿ ರೀ.
ರೇಟ್ ಹೆಂಗೈತಿ?
ರೇಟ್ ಹೋದ ವಾರಕ್ಕಿಂತ ಒಂದು 10,000 ಕೆಡವ್ಯಾರ ರೀ ಮಾರ್ಕೆಟ. ಈಗ ರೈತರ ಮಾಲು ಬಂದ್ಬಿಟ್ಲೆ ಎಷ್ಟು ಲಾಭಾಂಶ ಅನ್ನೋದು ಇಲ್ಲದಕ್ಕೆ ಈಗ ಮಾರ್ಕೆಟಿಗೆ ಮಾಲು ಬರೋದು ಕಮ್ಮಿ ಆಗೈತೆ ರೀ.
ಈಗ ನೀವು ಹಾಕಿರೋ ಏನು ಬೆಳೆ ತಂದಿರಲ್ಲ, ನೀವು ಹಾಕಿರೋ ಖರ್ಚಿನ ಮಾಡಿರೋ ಖರ್ಚಿಗೆ ಲಾಭ ಆಗದಂತೀರಿ?
ಈಗ ಹ್ಞೂ ಲಾಭ ಇಷ್ಟಿಗೆ ಮಾರಿದ್ರೆ ಲಾಭ ಆಗೋಲ್ಲ ರೀ. ಅದು 35ರಿಂದ 40,000 ಮಾರಿದ್ರೆ ಲಾಭ ರೀ.
ಲಾಭ ಆಕತಿ.
ಹೌದು ಹೌದು ರೀ.
ಈಗ ನಿಮ್ಗೆ ಬೀಜ ಹಾಕಿದ್ದಕ್ಕೆ, ಗೊಬ್ಬರ ಹಾಕಿದ್ದಕ್ಕೆ, ಆಳು ಕಾಳು ಎಲ್ಲ ಖರ್ಚು ಮಾಡಿ
ಇದು 25-30 ಸಾವಿರ ಮಾರಿದ್ರೆ ಲುಕ್ಸಾನ್ ಐತ್ರಿ ಇದು.
ಲುಕ್ಸಾನ್ ಐತ್ರಿ.
ಹೌದು ಹೌದು ರೀ.
ಈಗ ಲಾಸ್ಟ್ ಉಳ್ಳಾಗಡ್ಡಿ ಬಂದಾಗ ಹಂಗಲ್ಲ, ರೈತರು ಲುಕ್ಸಾನ್ ಆಗೈತೆ ಅಂತ ಹೇಳೋದ್ರು.
ಹೌದು ಹೌದು ರೀ.
ಹೌದಾ? ಈಗ ಮೆಣಸಿನ್ಕಾಯಿ ಅಂದಾಗ ಆ ಥರ ಲುಕ್ಸಾನ್ ಆಗೈತೆ ಅಂತ ಹೇಳಿ.
ಹೌದು ಹೌದು ರೀ.
ಈಗ ನೀವು ಸಾಲ ಸೂಲ ಮಾಡ್ತಿರ್ತೀರಿ, ಈ ಸರ್ಕಾರಕ್ಕೆ ಏನು ಹೇಳಕ್ ಬಯಸ್ತೀರಿ ನೀವು?
ಹೌದು ರೀ. ಸರ್ಕಾರಕ್ಕೆ ಈಗ ನಮ್ಗೆ ಹೆಚ್ಚಿಂದು ರೈತರಿಗೆ ನಿಗದಿ ಬೆಲೆ ಮಾರ್ಬೇಕಂತೇಳಿ ಮಾರುಕಟ್ಟೆಯಲ್ಲಿ ನಾವು ಈಗ ಕೇಳ್ಕೊತೀವಿ ರೀ. ಅವರು ಈಗ ರೈತರು ಈಗ ಮಾಲು ತರೋದು ಕಮ್ಮಿ ಮಾಡ್ಯಾರ ರೀ.
ಈಗ ಪಂಜಾಬ್ ಹರಿಯಾಣದೊಳಗೆ MSP rate ಎಲ್ಲದಕ್ಕೂ ಬೆಳೆಗಳಿಗೆ ಕೊಡ್ರಿ ಅಂತೇಳಿ ಇದು ಮಾಡತ್ತಾರ, ಸ್ಟ್ರೈಕ್ ಮಾಡ್ಲಿಕ್ಕತ್ತಾರಲ್ಲ ರೈತರು.
ಹ್ಞೂ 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 ರೀ.
ಸರಿ ಅಂತೀರಿ ನೀವು ಎಲ್ಲ ಬೆಳೆಗಳಿಗೆ MSP?
Strike ಮಾಡೋದು ಒಳ್ಳೇದು ರೀ, ಆದ್ರೆ ನಿಗದಿ ಬೆಲೆ ಸಿಗೋದಿಲ್ಲಲ್ಲ ರೀ ಸ್ಟ್ರೈಕ್ ಮಾಡಿದ್ರು.
ಅಲ್ಲ, ಎಲ್ಲ ಅದನ್ನ ಕೇಳಕತ್ತಾರ, ಎಲ್ಲ ಬೆಳೆಗಳಿಗೂ ಕೊಡ್ರಿ ಅಂತ ಕೇಳ್ತಾರ.
ಹ್ಞೂ ಹ್ಞೂ ಹೌದು ಹೌದು ರೀ.
ಎಲ್ಲ ಬೆಳೆಗಳಿಗೂ MSP ಸಿಕ್ತಪ್ಪ ಅಂದ್ರೆ ಚಲೋ ಆಗದಂತೀರಿ ರೈತರಿಗೆ?
ಹ್ಞೂ ಹೌದು ರೀ. ಮತ್ತು ರೈತರು ಮತ್ತು ಬೆಳೆದಂಥ ಬೆಲೆಗೆ ನಿಗದಿ ಬೆಲೆ ಸಿಕ್ತಂದ್ರೆ ರೈತ್ರಿಗೂನು ಒಳ್ಳೇದಾಗತ್ತೆ ರೀ. ಮತ್ತು ಈಗ ಅದ ಹಂಗಾಗಿ ಈಗ ಮಾಲು ಸ್ಟಾಕ್ ಉಳ್ದೈತೆ ಅಂತೇಳಿ ಇದು ಮಾಡಾಕ್ತಾರೆ.
ಈಗ ನೋಡ್ರಿ.
ಎಲ್ಲ ಬೆಳೆಗೂ ನಿಗದಿತ ಬೆಲೆ ಸಿಗ್ಬೇಕು ರೀ. ಆದ್ರೆ ಈಗ ರೈತರು ಅವ್ರವ್ರ ಇಷ್ಟ ಬಂದಂಗೆ ಹಾಕಿರ್ತಾರೆ. ಈಗ ಅದಕ್ಕೆ ಈಗ ನಮ್ಗೆ ಹೆಚ್ಚಿಂದು ಮಾಲು ಬರಲಿ, ಈಗ ಇನ್ನೂ ಇನ್ಕಮ್ ತಕ್ಕೋಬೇಕಂತೇಳಿ ಇದು ಮಾಡಿರ್ತಾರೆ ರೀ. ಮತ್ತು ಎಲ್ಲರೂ ಅದನ್ನ ಹಾಕಿದ್ರು ಅಂತಂತಂದ್ರೆ ಖರೀದಿಗಾರರು ಈಗ ನೀವು ಹೇಳಿದ ಪ್ರಕಾರ ಖರೀದಿಗಾರ ಮಾರುಕಟ್ಟೆಯಲ್ಲಿ ಖರೀದಿಗಾರ ಇಲ್ಲದಕ್ಕೆ ಮಾರ್ಕೆಟ್ ಬಿದ್ದೈತಿ.
ಅಲ್ಲ, ಎದಕ್ಕೆ?
ಕೊಳೆದಿಲ್ಲ ರೀ ಇದು ಮಾಲು. ಇದು ಈ ಮಾಲು ತಿಂಗ್ಳಾನ್ಗಟ್ಲೆ ಇಟ್ಟರು ಮೆಣಸಿನ್ಕಾಯಿ ಕೊಳೆಯೋದಲ್ಲ ಅದು. ಇದು ಕೊಳೆ ಮಾಲಿಗೆ ನಿಗದಿ ಕೊಳೆ ಹ್ಞೂ ಹ್ಞೂ ರೀ.
ಅಂದ್ರೆ ನಿಗದಿತ ಬೆಲೆ ಕೆಲವೊಂದು ಬೆಳೆಗಳಿಗೆ ಕೊಡು ಅಂತ ಕೇಳ್ತಾರ ಅವ್ರು, ಕೊಡ್ತೇವೆ ಅಂತ ಹೇಳ್ತಾರ.
ಹೌದು ರೀ.
ಒಂದು 6-6 ತಿಂಗಳಗಟ್ಲೆ ಇಟ್ಟರು ಏನು ಇದಾಗ್ಲಾರ್ದಂತ ಕೊಡೋನು.
ಹಾಂ
ಈಗ ಏನು ಬೆಳೆದ ತಕ್ಷಣ ಒಂದು ತಿಂಗಳೊಳಗೆ ಇವು ಮಾರ್ಬೇಕಲ್ಲ, ಅಂತ ಬೆಳೆಗಳಿಗೆ MSP ಬೇಡ, MSP ಬೇಡ ಅಂತ ಹೇಳ್ತಾರ ಅವ್ರು.
ಹ್ಞೂ ಈರುಳ್ಳಿಗೆ ಏನಂತೀರಲ್ಲ ನಿಗದಿ ಈರುಳ್ಳಿಗೆ ಅದಕ್ಕೆ ಬೆಲೆ ಸಿಗಲಿಲ್ಲ, ಅದು ಹೋತ್ರಿ. ಇದು ಮೆಣಸಿನ್ಕಾಯಿಗೆ ತಿಂಗ್ಳಾನ್ಗಟ್ಲೆ ಎಲ್ಲ 6 ತಿಂಗ್ಳುಗಟ್ಲೆನು ಇಟ್ಟರು.
ಮೆಣಸಿನ್ಕಾಯಿ ಅಂತಲ್ಲ, ಯಾವುದೇ ಹೆಸರು ಕಡ್ಲಿ ಯಾವುದೋ ತಗೊಳ್ರಿ ನೀವು, ಅಂಥ ಬೆಳೆಗಳಿಗೆ MSP ಸಿಗಲಿ
ಹ್ಞೂ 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 ರೀ. ಹ್ಞೂ ಗಟ್ಟಿದ ಮಾಲಿಗೆ ಅದು ನಿಗದಿತ ಬೆಲೆ ಸಿಗ್ಬೇಕು ರೀ.
ಅಂದ್ರೆ ರೈತ ಒಂದು ತಿಂಗಳು ಬಿಟ್ಟು 2 ತಿಂಗಳು ಇಟ್ಟು ಶೇಖರಣೆ ಮಾಡಿ ಕೊಡ್ಬೋದು, ಮಾರ್ಬೋದು ಅಂತೆಲ್ಲ.
ಹ್ಞೂ ರೀ. ಅಂದ್ರೆ ಹ್ಞೂ ಮಾರ್ಬೋದು ರೀ. ಈಗ ಹೋದ ವಾರಕ್ಕಿಂತ ನೋಡಿರಿ 10,000 ಬಿದ್ದೈತಿ ಮಾರ್ಕೆಟ. ಹ್ಞೂ
ಈಗ ನಿಮ್ಮ ಕ್ಷೇತ್ರದ ಶಾಸಕ ಯಾರು ರೀ?
ನಮ್ಮ ಇವರು CC Patil ರೀ ಅದು.
CC Patil ಅವ್ರು ಮಾಡ್ರಿ ವರ್ಕ್ ರೈತರೆಲ್ಲ ಮಾಡ್ಬೇಕಲ್ಲ.
ಹೌದು. ಚಲೋ ಮಾಡ್ಯಾರ ಅವರು. ರೈತರಿಗೆ ಹೆಲ್ಪ್ ಮಾಡ್ಯಾರ.
ಸರ್ಕಾರಕ್ಕೆ ಏನಾಗ ಬಯಸ್ತೀರಿ ನೀವು? ರೈತರಿಗೆ ಏನಾಗ್ಬೋದು ಅನುಕೂಲ ಆಗ್ಬೇಕು?
ರೈತರಿಗೆ ಈಗ ಒಳ್ಳೇದು ಆಗ್ಬೇಕಂತೇಳಿ ಬಯಸೋದಲ್ರಿ.
ಒಳ್ಳೇದಂದ್ರೆ ಯಾವ ಥರ ಹೇಳ್ರಿ? ಒಳ್ಳೇದಾಗ್ಲಿ ಅಂತ ಹೇಳ್ತಾರೆ ರೈತರಿಗೆ ಒಳ್ಳೇದಾಗ್ಲಿ ಅಂತ ಹೇಳ್ಬಿಡ್ರಿ.
ನಿಗದಿ ಬೆಲೆ ಸಿಗ್ಬೇಕು ರೀ. ಅಲ್ರಿ, ನಿಗದಿ ಬೆಲೆ ಸಿಗ್ಬೇಕು ರೀ ಮಾರುಕಟ್ಟೆಯಲ್ಲಿ.
ಮತ್ತೆ
ನಿಗದಿ ರೈತರು ಬೆಳೆದಂಥ ಬೆಳೆಗೆ ನಿಗದಿ.
ಅದು ಆಯ್ತು, ಮತ್ತೇನ್ ಬೇಕು ರೈತ?